ಯೋ ಗೀತಾ, ಏನು ಮಾಡತ್ತೀಯೋ? ಯಾರು ಬಂದ್ರು ಮತ್ತೆ? ಯಾರು? ಬರ್ರಿ ಒಳಗೆ. ನಾರ್ವ ರಾಣಿ, ಯಾಕೆ ಅಂತ ಪರಿ ಸಿಟ್ನಿ ಆಗದಿಲ್ಲ, ಏನಾತು? ಅಯ್ಯ ನೀವು ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಏನಾತ ಗೀತಾ, ಯಾಕೆ ಇಂಥ ಪರಿ ಸಿಟ್ನಿ ಆಗಿದ್ದಿ? ಏನು ಒಂದು ತಿಳಿಸವಲ್ಲ, ಏನಾತು ಹೇಳ, ಏನ್ರ ಇದ್ರೆ ಹೇಳ ನನ್ನ ಮುಂದೆ. ಅಯ್ಯೋ ರಾಣಿ ಅಕ್ಕ, ಏನಿಲ್ಲ, ಕುಂದ್ರಪ್ಪ. ಹಂಗ ಜಗಳ ಇದ್ದಿದ್ವನಲ್ಲ ಗಂಡ ಹೆಂಡ್ತಿವ, ಅದ ಜಗಳ ಇತ್ತ, ಅದಕ್ಕೆ ಸಿಟ್ಟು ಬಂದಿತ್ತು. ಹೋಗ್ಬೇಡ ಅಂದ್ರೆ ಇವತ್ತು ಕೆಲ್ಸಕ್ಕೆ ಹೊಂಟಿದ್ರ, ಅದಕ್ಕೆ ಸಿಟ್ಟು ಬಂದಿತ್ತ, ಅದಕ್ಕೆ ಸಿಟ್ಟಿನ ಮಕದಾಗ ಇದ್ನಿ. <laughs> ಬಾ ಕುಂದ್ರ ಕುಂದ್ರ. ಏನು ಇಷ್ಟು ದೂರ ಬಂದ್ಬಿಟ್ಟಿದಿ?
ಈಕೆ ನಮ್ಮನಿಕಿನ ಬಿಡಬಾರ್ದಿಕಿನ. ಈಗ ಹೋಗ್ಲಿಕ್ಕೆ ಈಕಿ ಹೋಗದ್ಮ್ಯಾಲ ಆಕಿನ ತಗೋತಾನ. ನನ್ನ ರಾಜಿಗೆ ಹಿಂಗೆಲ್ಲ ಅಂತಾಳ ನೀಕೆ, ಇಷ್ಟೆಲ್ಲ ಜಗಳ ಮಾಡಲಿಲ್ಲ ನನಗೆ ನನಗೊಂದು ತಿಳಿವಲ್ತಲ್ಲ, ಯಾಕೋ ಭಾಳ ಇದನ್ನ ಮಾಡಕತ್ತಾಳಿಕಿ. ಏನು ರಕ್ಕಾರ ಎಷ್ಟು ದೂರ ಬಂದರಿ? ಕುಂದ್ರಿ, ಚಾ ಅದು ಮಾಡ್ತಾ ಅಂತ. ಹೂವೇ ಗೀತಾ, ಒಂದಿಷ್ಟು ಚಾ ಮಾಡ್ಕೊಂಬರೋದು 2 ಕಪ್.
ಅಯ್ಯೋ ರಮೇಶ, ಇಲ್ಲಪ್ಪ, ಹೋಗ್ಬೇಕು ನಾನು, ಕೆಲಸ ಅದಾವು. ನಮ್ಮ ಅತ್ತಿ ಒಬ್ಬಾಕಿದಾಳ ಮನ್ಯಾಗ, ಅದಕ್ಕೆ ನಾನು ಹಂಗೆ ಯಾಕೋ ಏನೋ ಸುದ್ದಿ ಐತಿ ನನಗೆ, ಅದನ್ನ ಕೇಳಿ ಹೋದ್ರಾತಂತ ಬನ್ನಿ. ನಮ್ಮ ಅತ್ತಿನ ಯಾರು ಕಿಡ್ನಾಪ್ ಮಾಡಿದ್ರು ಅಂತೇಳಿ ನಮ್ಮ ಅತ್ತಿ ಯಾಕೋ ಬಾಯ ಬಡವಾಳು, ಅದಕ್ಕೆ ಹಂಗ ಹಿಂಗ ಅಂತ ಕೆಲಸ ಏನೇನೋ ಸುಳ್ಳ ಸಟ್ಟಂದ ಹೇಳಾಕತ್ತಾಳ. ಅದಕ್ಕಾಗಿ ನಿನಗೇನಾರ ಗೊತ್ತೈತೆನ ಅಂತ ಕೆಲಸ ಕೇಳಾಕಂತ ಬನ್ನಿ. ನೀನು ಹೋಗಿದ್ದಿಲ್ಲ ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಲ್ಲಪ್ಪ, ಅದಕ್ಕೆ ನಿಂಗೇನಾರ ಗೊತ್ತೈತೆನ ಅಂತ ಕೇಳಾಕ ಬಂದೀನಿ ಅಷ್ಟೆ.
ಅಯ್ಯೋ ನಂಗೇನು ಗೊತ್ತಿಲ್ಲ ರಾಣಿಯಕ್ಕ, ಅದ್ರ ಬಗ್ಗೆ ಎಲ್ಲ ನನಗೇನು ಮಾಹಿತಿ ಇಲ್ಲ ಬಿಡು. ನೀನು ಒಳ್ಳೆಲ್ಲ ನನ್ನ ಕೇಳಾಕತ್ತಿದ್ದಿ, ನನಗೇನು ಗೊತ್ತಿಲ್ಲ ಬಿಡು ಅದ್ರ ಬಗ್ಗೆ ಎಲ್ಲ. ಅದ್ರ ಬಗ್ಗೆ ಆ ಕಡೆ ನಾನು ತಲೆನ ಹಾಕಿಲ್ಲ. ನಂದ್ರೆ ನನಗೆ 108 ಟೆನ್ಷನ್ ಅದಾವ, ಅಂಥದ್ರಾಗ ನಾನು ಯಾವಾಗ ಅದ್ರಾಗ ತಲೆ ಹಾಕ್ಲವ?
ಹ್ಞೂ ಅದಕ್ಕೆ ನಾನು ಕೇಳತ್ತಿರೋದು, ತಲೆ ಹಾಕಿಲ್ಲ ತಲೆ ಹಾಕಿಲ್ಲ. ನಿಂದೆ ಹೋಗತಿ ಎಲ್ಲ ಹೋಗೋದು ನಮ್ಮ ಮನೆದು. ನಿನಗೆ ಚಂದಾಗ ಬುದ್ಧಿ ಕಲಿಸ್ಬೇಕು, ನಿನಗೆ ಮಾಡ್ತಾನೆ ನಿನಗೆ. ಏನಾಯ್ತು ರಾಣಿಯಕ್ಕ, ಹಿಂಗೆ ಎಂತ ಪರಿ ಕೇಳತ್ತಿದಿ? ಯಾಕೆ ನಿಮ್ಮ ಅತ್ತಿಗೆ ಏನಾಯ್ತು? ಮತ್ತೆ ಯಾರ ತುಡು ಮಾಡಿದ್ರಲ್ಲ ಮತ್ತೆ? ಅಯ್ಯ ಇಲ್ಲವಾ ಗೀತಾ, ಅದ ನಮ್ಮ ಅತ್ತಿನ ನಾವು ಎಷ್ಟು ಕೇಳಿದ್ದು ಎಲ್ಲಿ ಹೋಗಿದ್ದಿ ಏನಾಯ್ತು ಅಂತ ಕೇಸ್ ಎಷ್ಟು ಕೇಳಿದ್ರು ಒಟ್ಟು ಬಾಯೇ ಬಿಡವಾಳ. ಅದಕ್ಕೆ ರಮೇಶ ನಾನು ಹೋಗಿದ್ದಲ್ಲ ಅವತ್ತು ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ. ಮತ್ತು ನನ್ನ ಗಂಡ 2 ದಿನ ಊರಿಗೆ ಹೋಗಿದ್ದಲ್ಲ, ಅದಕ್ಕಾಗಿ ಇವನಾರ ಕೇಳಿದ್ರಾತು, ಏನಾರ ಪೊಲೀಸ್ದವ್ರಿಗೆ ಏನಾರ ಸಿಗ್ತಾನ ಅದೇನೋ ಅಂತಾರಲ್ಲ, ಕ್ಲೂಗಿ ಏನೋ ಅಂತಾರಲ್ಲವ, ಅದು ಸಿಗ್ತಾನ ಅಂತ ಕೇಸ ಹೇಳಿ ಕೇಳಾಕಂತ ಬಂದೀನಿ. ಮತ್ತು ರಮೇಶನ ನೋಡ್ರಿ ಹೋಗಿಲ್ಲ ಅಂತಾನ. ಇರ್ಲಿ ಬಿಡು, ಮತ್ತು ನಾನು ಹೋಗಿ ಬರ್ತೇನೆ ಹಂಗಾರ. ಅಯ್ಯ ಅಲ್ಲಿಂದ ಇಷ್ಟು ದೂರ ಬಂದಿ ಅಂತ ಒಂದಿಷ್ಟು ಚಾ ಕುಡ್ದು ಹೋಗ್ಲಾ, ಏನು ಹಂಗೆ ಹೋಕೇನ ಇಷ್ಟು ದೂರ ಬಂದ ಕಾಸು? ಅಯ್ಯೋ ಎಲ್ಲಿ ಚಾಯವ, ಮನ್ಯಾಗ ಕೆಲಸದಾವು, ಅತ್ತಿರೊಬ್ಬರನ್ನ ಬಿಟ್ಟು ಬಂದನು. ಮತ್ತಾಕಿ ಮೊದ್ಲು ತಲೆಯಾಗ ತಲೆಯಾಗ ಮೈಯಾಗ ಮೈಯಾಗ ಒಂಥರ ಮಾಡಕತ್ತಾಳ. ಈಗರ ಏನು ತಲೆ ತಗೋತಾಳೋ ಏನೋ ಗೊತ್ತಿಲ್ಲ. ಅಂದ್ರೆ ಹ್ಞೂ ಅನ್ನಂಗಿಲ್ಲ, ಹ್ಞೂ ಅಂದ್ರೆ ಅನ್ನಂಗಿಲ್ಲ, ಬರೀ ಏನೋ ಯೋಚನೆ ಮಾಡ್ಕೊಂತ ಕುಂತು ಬಿಟ್ಟಿರ್ತಾಳ. ಅದಕ್ಕೆ ಆಕಿನ ಒಬ್ಬಾಕಿನ ಬಿಟ್ಟು ಬಂದನು. ಮೊದ್ಲು ಆಕಿ ಪೂಜೆನ ಎಲ್ಲಿ ಹೋಗ್ಯಾಳ ಗೊತ್ತಿಲ್ಲ, ಅದಂತೂ ಒಂದು ಕಡೆ ಇರಂಗಿಲ್ಲ ನೆಟ್ಟಾಗ. ಅದಕ್ಕಾಗಿ ನಾ ಇದನ್ನು ಮಾಡ್ರಾತಂತೇಳಿ ಕೇಳಾಕಂತ ಬಂದೀನಿ. ಅದಕ್ಕೆ ಮತ್ತು ಗಂಡನ ಮತ್ತು ಮನ್ಯಾಗಿಲ್ಲ, ಕೇಳಿ ಹೋದ್ರಾತಂತ ಬನ್ನಿ ಅಷ್ಟೆ. ಇರ್ಲ್ತು, ಇನ್ನೊಂದ್ಸರಿ ಬಂದ ಚಾ ಕುಡಿತಾನಂತ. ಆತು ಬಾಪ. ಮತ್ತು ರಮೇಶ, ಏನಾರ ಯಾರ ಹೇಳಿರ ಪೊಲೀಸರದು ಒಂದಿಟ್ಟು ಬಂದ ತಿಳಿಸು ನನಗೆ, ಏನು?
ಹಾ ಅಕ್ಕ, ಆತ್ ತಗೋ, ಬಂದು ಹೇಳ್ತಾನಂತ. ಒಂದಿಟ್ಟು ಚಾ ಕುಡ್ಕೊಂಡು ಹೋಗಿ ಅಕ್ಕ. ಏನು ಹಂಗ ಹೋಗ್ತೇನ ಇಷ್ಟು ದೂರ ಬಂದ್ ಕಾಸ? ಸ್ವಲ್ಪ ಕುಡಿ, ಮಾಡ್ತಾ ಅಂತ.
ಅಯ್ಯೋ ಇರ್ಲಿ ಬಿಡಪ್ಪ, ಹೇಳಿನ ಎಷ್ಟೊತ್ತನ. ಮತ್ತೆ ನಿನಗೊಮ್ಮೆ ಹೇಳೇನ ಏನು? ನಾನು ಹೋಗಿ ಬರ್ತಂತು. ಬೇಕಿದ್ರೆ ನೀನು ಮಾಡ್ಕೊಡೋಣ, ಮಾಡ್ಕೊಡ್ತಾಳ ನಮ್ಗಿತ್ತ ಏನು ಮಾಡ್ಕೊಡಂಗಿಲ್ಲ ಏನು? ಹಾಂ, ನಾನು ಹೋಗಿ ಬರ್ತೇನೋ, ನೀವು ಮಾಡ್ಕೊಂಡು ಕುಡೀರಂತ. ಅಯ್ಯವ್ವ, ಇಷ್ಟೂರು ಬಂದು ಒಂದು ಕಪ್ ಚಾ ಕುಡಿಯೋಕೆ ಆಗಂಗಿಲ್ಲ ನಿನಗೆ? ಎಷ್ಟು ಕೇಳ್ಕೊಳತ್ತವು, ಕುಂತು ಕುಡಿಯೋಕ್ಕಾಗಲ್ತ ಆಕಿ. ನಾನು ಈಗ ಕುಂತ್ರ ಎಲ್ಲಿ ಮುದ್ರದ್ ಬಿಡ್ತಾನಂತ ನಾ ಕುಂದ್ರಸ್ಕೊಳಕತ್ರ ಈಗ ಓಡ್ ಹೋಗಾಕ ನಿಂತಾಳಲ್ಲ. ಅಯ್ಯಯ್ಯ, ಏನು ಮಾಡೋದು? ನಾವು ಜಗಳಾಡಬಾರ್ದಂತ ಕೇಸ್ ನಾ ಅನ್ಕೊಂಡ್ರೆ ಈಗ ಓಡ್ ಹೋಗಾಕ ನಿಂತಾಳ. ಅಯ್ಯ, ಕುಂದಿರ್ತಿದ್ದೇವ, ಕುಡಿಯಾಕೇನ ಇಲ್ಲ. ಇನ್ನೊಂದ್ಸರಿ ಬರ್ತಂತ. ಪಾಪ ನಮ್ಮ ಮಾತಿ ಒಬ್ಬಾಕಿದಾಳ, ಒಂಥರ ಹುಚ್ಚಿಗತಿ ಮಾಡ್ತಾಳಲ್ಲ, ಅದಕ್ಕಾಗಿ ಇನ್ನೊಂದ್ಸಲ ಬರ್ತಂತ ತಗೋ. ಹೋಗಿ ಬರ್ತಾನ ಹಂಗಾರ ಗೀತಾ? ಹೋಗಿ ಬರ್ತಾನೆ ಪರಮೇಶನ.
ಹಾ ಆತಕ್, ಹೋಯ್ ಬಾ.
ಗೀತಾನ್ ಚಲೋ ನೋಡ್ಕೊಪ್ಪ, ಹೊಟ್ಟಿಲೆ ಅದಾಳು, ಚಂದಾಗ ನೋಡ್ಕೊಂದಿಟ್ಟು ಏನು ತಿನ್ನಕ್ಕೆ ಕೇಳ್ತಾ ಅಂತ ತಂದು ಕೊಡು. ಬಸ್ರಿ ಬೈಕಿಗೆ ಇಲ್ಲ ಅನ್ನಬಾರ್ದು ಏನು?
ಹ್ಞೂ ಹ್ಞೂ ಆತ್ ತಗೋ, ತಂದು ಕೊಡ್ತಾನಂತ, ನೀವು ಹೋಯ್ ಬಾ.
ಏನು ಹಿಂಗೆ ಬಂದು ನೋಡಕತ್ತಿದಿ ಮಕ್ಕ ಗಲ್ಲ ಉಬ್ಬಿಸ್ಕೊಂಡು? ಏನಾತು?
ಏನೇನಾಗ್ತತಿ? ಏನು ಮಾಡಿದ್ನಿ ರಾಜಿಗೆ? ಏನು ಅಂದಿ ನೀನು?
ನಾ ಏನು ಲೆಕ್ಕಿಗೆ? ನಾ ಏನು ಅಂದಿಲ್ಲ.
ಮತ್ತೆ ಸುಳ್ಳು ಹೇಳ ನನಗ ನೀ ಅಂದಿದಿ ಅಂತೇಳಿ? ಅಲ್ಲ, ಹಿಂಗ್ಯಾಕೆ ಮಾಡಕತ್ತಿದ್ದೆ ನೀನು? ಆಕಿ ನನ್ನ ಪ್ರೀತಿ ಮಾಡತ್ತಂತ ಗೊತ್ತೈತಿಲ್ಲ? ಗೊತ್ತಿತ್ತು ಗೊತ್ತಿತ್ತು ನಾಟಕ ಮಾಡ್ತೀನ? ನೋಡು, ಜಾಸ್ತಿ ಮಾಡಕ್ ಹೋಗ್ಬೇಡ. ನಾ ಹೆಂಗ್ ತಿನ್ಬೇಕು, ಉಣ್ಬೇಕು, ಇರ್ಬೇಕು. ಭಾಳ ಮಾಡಿದಿ ನೋಡ್, ಮತ್ತೆ ನಾನು ಏನು ಮಾಡ್ತಾನೆ ನನಗ ಗೊತ್ತಿಲ್ಲ ನೋಡು. ಏನ ನೆನಪಿಟ್ಕೋ.
ನಾ ಯಾಕೆ ನೆನ್ಪಿಟ್ಕೋಬೇಕು? ಹಾಂ, ನಾನೇನು ಇಲ್ಲಿ ಬಿಟ್ಟು ಬಂದಿಲ್ಲೇನು? ತಾಳಿ ಕಟ್ಟಿಸ್ಕೊಂಡ ಬಂದಿರೋದು. ಬಂದ್ಬಿಟ್ಟಿಲ್ಲ ಹೇಳಾಕ. ಅಯ್ಯವ್ವ, ಎಷ್ಟು ಸುಸ್ತಾಗಕತ್ತ ಬಿಟ್ಟತಿ, ಭಾಳ ಸುಸ್ತಾಗತ್ತತಿ. ಯಾರು ಒಬ್ರು ಇಲ್ಲ ನೋಡು ಮನ್ಯಾಗ. ಏನು ಮಾಡ್ತಾರೋ ಏನೋ. ಕೆಲಸ ಮಾಡಿ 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 ಭಾಳ ಸುಸ್ತಾಗಿಬಿಟ್ಟತೆ ಯವ್ವ. ಪಾಪ ಕಮಲ ಒಯ್ದಿದ್ರೆ ಎಲ್ಲ ಮಾಡ್ಕೊಂಡ ಕಾಲೇಜ್ಕಿನಿ ಅದನ್ನು ಮಾಡಿನೇ ಮಾಡ್ತಿದ್ಲು. ಯಾವ ಸಸ್ತ್ಯಾರು ಮಾಡ್ತಾರೆ ಈಗಿನ ಕಾಲದಾಗ? ಯಾವ ಮಾಡಂಗಿಲ್ಲ ಯವ್ವ, ಯಾವ ಮಾಡಂಗಿಲ್ಲ ಯವ್ವ. ನಿಧಿ, ನಿಧಿ, ಒಂದಿವ್ಸ ಕುಡಿಯಾಕ ನೀರು ತೊಂಬ ಯವ್ವ. ಏನಾಯ್ತ್ರಿ ಅತ್ತಿ, ಎದಕ್ಕೆ ಕರೆದ್ರಿ? ಏನಾರ ಒಳಗಡೆ ಕೆಲಸ ಮಾಡ್ತಿರ್ತಾನೋ, ಒಟ್ಟು ಕರೆದ ಬಿಡ್ದನ. ಸುಮ್ಮನೆ ಇರಾಕ ಹಂಗಿಲ್ಲ ನಿಮ್ಗೆ. ಆ ಕಡೆ ಅಡ್ಗೆ ಮಾಡಂತೀರಿ, ಈ ಕಡೆ ಮನೆ ಕೆಲಸ ಮಾಡಂತೀರಿ, ಈ ಕಡೆ ಮತ್ತೆ ನೀವು ಕರ್ಕೊಳ್ಳಿದ್ರೆ ಪಟ್ ಅಂತ ಓಡ್ ಬರ್ಬೇಕೆ ನಾನು? ಬರೀ ಇದಾತ ನಿಮ್ದರ. ಅಲ್ಲ ಯವ್ವ, ಯಾಕೋ ಭಾಳ ಸುಸ್ತಾಗತ್ತಿತ್ತ, ಅದಕ್ಕೆ ಸ್ವಲ್ಪ ಕುಡಿಯಾಕ ನೀರು ಕೊಡಂತೆ ಕೇಳಿನಿ. ನೀ ಹಂಗೆ ಬಂದ್ಯಲ್ಲ ಯವ್ವ, ಅಲ್ಲಿ ಅಡುಗೆ ಮನ್ಯಾಗ ಇದ್ದಿ. ಕರ್ದದ್ ಕೇಳಿಸೈತೆ ಅಂದಮೇಲೆ ಒಂದು ಗ್ಲಾಸ್ ನೀರು ತೊಗೊಂಬರ್ಬೇಕಲ್ಲ ಯವ್ವ. ಭಾಳ ಬಾಯಾರಿಕೆ ಆಗತ್ತವ ನಿಧಿ, ಒಂದು ದಿವಸ ನೀರು ತೊಗೊಂಬರೋಗು.
ಆರಾಮ್ ಕುಂತಾರಲ್ಲ, ರೂಮ್ನಾಗಿಂದ ಎದ್ದು ಬಂದ್ರಿ, ಅಲ್ಲಿಂದ ಇಲ್ಲಿ ಮಟ್ಟ ಎದ್ದು ಬರಾಕಾಗ್ತದೆ ನಿಮ್ಗೆ? ಅಡಿಗೆ ಮನೆಗೆ ಬಂದು ನೀರು ತೊಗೊಳಕ್ ಆಗಂಗಿಲ್ಲೇನು? ಹ್ಞೂ, ಈಗ ನಿಮ್ಗೆ ಕುಂತಲ್ಲೇ ಮಾಡಿ ಮಾಡಿ ಹಾಕತ್ತಲ್ಲ, ಅದಕ್ಕೆ ಭಾಳ ಕಲಿಯಾಕತ್ತ ಬಿಟ್ಟಾರೆ ನೋಡ್ರಿ ಅತ್ತಿ. ನನಗೆ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ನೀವು ಏನೋ ಬೇಕಿದ್ರೆ ನೀವು ಕೆಲಸ ಮಾಡ್ಕೋಬೇಕು. ನಾನು ಯಾಕೆ ಮಾಡ್ಬೇಕು ನಿಮ್ಗೆ? ನಾನು ಹಿಂಗೆ ಕೂತಲ್ಲೇ ನೀರು ತಂದು ಕೊಡ್ತೀರ ನೀವು? ಏನೋ ಒಂದಿನ ತಂದು ಕೊಟ್ಟಿದ್ರಿ. ಹಾಂ, ಒಂದಿನ ತಂದು ಕೊಟ್ಟಿದ್ದಕ್ಕೆ ನಾನು ಯಾವಾಗಲೂ ನಿಮ್ಗೆ ತಂದು ತಂದು ಕೊಡ್ಬೇಕನ? ಅದನ್ನೆಲ್ಲ ನನಗೆ ಆಗಂಗಿಲ್ಲ ನೋಡ್ರಿ, ಇವಾಗಲೇ ಹೇಳ್ತೇನೆ ನಾನು. ಬೇಕಿದ್ರೆ ಬಂದು ಕುಡೀರಿ ಅಡುಗೆ ಮನೆಗೆ, ನನಗೆ ತಂದು ಕೊಡೋಕೆ ಆಗಂಗಿಲ್ಲ ಅಷ್ಟೇ. ಯವ್ವ, ಹಂಗೆ ಯಾಕಂತೀರ? ಭಾಳ ಸುಸ್ತಾಗತ್ತತಿ. ನಿಂತಿದ್ನ್ಯಾ ಬರ್ಬೇಕಂತೇಳಿ, ಭಾಳ ತಲೆ ತಿರುಗಿದಂಗ ಆತ್ಯವ್ವ. ಹಂಗ ಚಕ್ಕರ ಅಂತಾರಲ್ಲ, ಗರ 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 ತಿರುಗಿದಂಗ ಆತ. ಅದಕ್ಕೆ ಇಲ್ಲಿ ಬಂದಾಕಿನಂದ್ರೆ ಇಲ್ಲಿ ಕುಂತ್ನೆ ಯವ್ವ. ಒಂದಿಸ್ ಕುಡಿಯಾಕ ನೀರು ತೊಗೊಂಬ ಅಂದ್ರೆ ಎಷ್ಟು ಮಾತಾಡ್ತೇಯವ್ವ. ನನಗೆ ಒಬ್ಬಾಕಿ ಮಗಳು ಇದ್ದಿದ್ಲ ಅಂದ್ರೆ ತಂದು ಕೊಡ್ತಿದ್ಲ ಇಲ್ಲ. ನೀನು ನನ್ನ ಮಗಳು ಅನ್ಕೊಂಡನ, ಒಂದು ದಿವಸ ನೀರು ತಂದು ಕೊಡ ಯವ್ವ. ನಾಳೆ ನಿನಗೂ ನಿನ್ನ ಮಕ್ಳು ತಂದು ಕೊಡ್ತಾವ, ಮಾಡ್ತಾವ. ನೀನು ಈಗ ಹಿಂಗೆ ಮಾಡಿದ ನಾಳೆ ನಿನಗೂ ಸೊಸೆಯಾರೆಲ್ಲ ಹಿಂಗೆ ಮಾಡ್ತಾರ ನೋಡು. ನೀನು ಅತ್ತಿಗಳನ್ನ ಚಲೋ ನೋಡ್ಕೊಂಡ್ರೆ ನಾಳೆ ನಿನಗೆ ಸೊಸಿ ಬಂದಾಕಿ ನಿನ್ನ ಚಲೋನ ನೋಡ್ಕೋತಾಳ. ಆಕೆ ನಮ್ಮ ನೋಡ್ಕೊಳ್ಳೋದು ಬೇಕಾಗಿಲ್ರಿ. ಬೇಕಿದ್ರಿ ಮನ್ಯಾಗ ಇರ್ತಾರೋ, ಬೇಡ ಅಂದ್ರೆ ತಾವಿಬ್ರು ಸಪ್ರೇಟ್ ಇರ್ತಾರೋ. ನಾವೇನು ಅವ್ರ ಜೊತೆ ನಿಮ್ಮಂಗೆ ಹೋಗಿ ಅಲ್ಲೇ ಇರಂಗಿಲ್ಲ. ಅವ್ರವ್ರು ಮಾಡ್ಕೊಂಡ್ ತಿನ್ಲಿ, ನಾವು ಮಾಡ್ಕೊಂಡು ತಿಂತೀವಿ ಅಂತೇಳಿ ಅವ್ರನ್ನವ್ರ ಪಾಡಿಗೆ ನಾವು ಬಿಟ್ಬಿಡ್ತೇವೆ. ನಿಮ್ಮಂಗೆ ಇಲ್ಲೇ ಇಟ್ಕೊಂಡು ಕಟ್ಟಿ ಹಾಕೊಂಡು ಕುಂದ್ರಂಗಿಲ್ಲ ಎಲ್ಲ ನಿಮ್ಮ ಕೆಲಸ ಮಾಡಿಸ್ಕೊಳಕ. ಏನು ಯವ್ವ, ಒಂದು ಗ್ಲಾಸ್ ನೀರು ತೊಗೊಂಬ ಅಂದ್ರೆ ಇಷ್ಟೆಲ್ಲ ಮಾತಾಡತ್ತಿದೆಯಲ್ಲ ಯವ್ವ. ಇಷ್ಟೆಲ್ಲ ಮಾತಾಡೋರಾಗ ಪಟ್ ಅಂತ ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬರ್ಬೇಕಿಲ್ಲ? ನನಗೆ ಇಷ್ಟೆಲ್ಲ ಮಾತಾಡ್ತೀಯ ಅಂತೀರಲ್ಲ, ನೀವು ಇಷ್ಟೆಲ್ಲ ಮಾತಾಡತ್ತೀರಿ, ಎದ್ದು ಒಂದು ಗ್ಲಾಸ್ ನೀರು ಕುಡಿಯಕ್ಕೆ ಆಗಂಗಿಲ್ಲೇನು? ಇಷ್ಟೆಲ್ಲ ನಿಮ್ಗೆ ಮಾತುಗಳು ಮಾತಾಡಕ್ ಬರ್ತಾವು, ಒಂದು ಗ್ಲಾಸ್ ನೀರು ತಗೊಂಡು ಕುಡಿಯಕ್ಕೆ ಆಗಂಗಿಲ್ಲೇನು? ಅಷ್ಟು ಕೈಲಾಗದಾರ ಆದ್ರೆ ನೀವು? ಯವ್ವ ಚಿಗವ, ಚಿಗವ, ಯಾವಕ್ಕೆ ಬಂದ್ರಳು ನೋಡ್ರಿ ಮತ್ತೆ. ಇನ್ನು ಕಿಗೋಬಾಕಿ ಮಾಡಿ ಹಾಕ್ಬೇಕೇನು ನಾನು? ನನಗಂತೂ ಯಾವಕ್ಕೆ ಬಂದ್ರು ಒಂದು ಗ್ಲಾಸ್ ನೀರು ಕೊಡೋಕೆ ಆಗಂಗಿಲ್ಲ ನೋಡ. ನಾನು ಇದ್ದಿದ್ದೇ ಹೇಳ್ತೇನೆ. ಬೇಕಿದ್ರೆ ಅವರ ಬೇಕು, ಮಾಡ್ಕೋಬೇಕು, ಅವರ ತಿನ್ಬೇಕು. ಆಕಿ ಬಂದಾಳು ಈಕಿ ಬಂದ ಅಂತ ಮಾಡ್ಕೊಡು ಮಾತೇ ಇಲ್ಲ ನಂದ. ಇವಾಗ ಹೇಳಕತ್ತ ನಾನು. ಯಾರ್ಯಾರ ಬಂದಾರ ನೋಡ, ಒಂದಿಟ್ಟು ಒಳಗೆ ಬಾ ಅಂತ ಕರಿ. ಇನ್ನವ್ರ ಬಾಗಲಾಗಾದರು ಮಾಡಂಗಿಲ್ಲ ಮಟ್ಟಂಗಿಲ್ಲ ಅಂತ ಕೇಸ ಅನ್ನತಿಯಲ್ಲ ಇವ. ಹಂಗೆಲ್ಲ ಅನ್ಬಾರ್ದು. ಹೋಗಿ ಒಂದಿಟ್ಟು ಯಾರು ಬಂದಾರ ನೋಡು. ಚಿಗವ, ಏನು ಮಾಡತ್ತಿ ಬೇ? ನಿಧಿ, ನಿಧಿ, ಯಾವಾಕೀಕಿ ನಾನು ಕರಿಯಾಕತ್ತಾಳಲ್ಲ, ಈಕಿ ಬರೋ ಮಟನ ಸಮಾಧಾನ ಇಲ್ಲೇನು, ಹಂಗೆ ಬಡ್ಕೊಳತ್ತ ಬಲ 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 ಬ ಅಂತೇಳಿ. ಯವ್ವ, ಏನು ಸೊಕ್ಕಿನ ಕೇಳ ಯವ್ವ, ಈಕಿ ಭಾಳ ಸೊಕ್ಕಿನ ಕೇಳ. ನಾವು ಸಾಯೋ ಮಟ್ಟಕ್ಕೆ ಕೈಯಾಗ ಹೆಂಗಿರೋದ ಯವ್ವ ದೇವ್ರ. ಚಿಂತೆ ಐತಿ ಬಿಟ್ಟತಿ ಯವ್ವ, ನನಗೆ ಚಿಂತೆ ಐತಿ ಬಿಟ್ಟತಿ. ಅಯ್ಯ ನೀವ, ನಾನು ಯಾರು ಬಂದ್ರೇನೋ ಅನ್ಕೊನಿ, ಇಷ್ಟು ದೂರ ಬಂದ್ಬಿಟ್ಟರಿ. ಬೈ ಬರ್ರಿ, ಒಳಗೆ ಬರ್ರಿ.
ಹಾಂ, ಹಂಗೆ ಸ್ವಲ್ಪ ಕೆಲಸ ಇತ್ತ, ಚಿಗೋನ ನೋಡ್ಕೊಂಡು ಹೋದ್ರಾತು, ಆರಾಮದಾಳ ಇಲ್ಲ ಅಂತ ಕೆಲಸ ಬನ್ನಿ. ಹುಡುಗರು ಸಾಲಿಗೆ ಹೋಗಿದ್ವಲ್ಲ, ಅಲ್ಲಿ ಹೋಗಿ ಎಲ್ಲ ಅಡುಗೆ ಮಾಡಿ ಕೆಲಸ ಮಾಡಿ ಬನ್ನಿ. ಅದಕ್ಕಾಗಿ ಇಲ್ಲಿಟ ಚಿಗೋನ್ ನೋಡ್ಕೊಂಡು ಹೋದ್ರಾತಂತ ಬಂದೀನಿ. ಹೆಂಗದಿವ ನಿಧಿ, ಆರಾಮದೇನ? ಹ್ಞೂ ಕಮಲವಕ್ಕ, ನಾ ಆರಾಮದನ್, ನೀ ಆರಾಮದಿ ಇಲ್ಲ? ಏ ನಾನು ಆರಾಮದನ್ ಬೇ, ನೋಡು ಚಲೋನ ಅದನಲ್ಲ. ಚಿಗವ ಇಲ್ಲಿ ಕಾಣಿಸವಳಲ್ಲ? ಏ ಇಲ್ಲಿ ಕುಂತಾಳಲ್ಲ, ನನ್ನ ಕಣ್ಣ ಕಾಣಿಸಲ್ಲ ನೋಡ್ದೆ. ಚಿಗವ ಆರಾಮದೇನ? ಬಂದಾರ ಮುಂದೆಲ್ಲ ನಾಟಕ ಮಾಡಿದ್ರಾಗ ನಂಬರ್ 1. ಹಾಂ ಇವಾಗ ಕಮಲವ್ವ ಆರಾಮದನ, ನೀ ಆರಾಮದೇನ? ಇಲ್ಲ ಬೇ ಚಿಗವ, ನೀ ಯಾಕೋ ಆರಾಮಿದ್ದಂಗ ಕಾಣಿಸ್ವಲಿ, ಸುಳ್ಳ ಹೇಳತ್ತಿ ಅನ್ಸತಿ. ಏನು ಆರಾಮಿಲ್ಲನ? ಏನಾಗೈತಿ ಹೇಳು ಒಂದಿಟ್ಟು, ನನ್ನ ಮುಂದೆ ಹೇಳಕ್ಕಾಗಲ್ತೇನು ನಿನಗೆ? ಯಾಕ ನನ್ನ ಮುಂದೆ ಏನು ಹೇಳಂಗಿಲ್ಲ ನೀನು? ನಿಧಿ, ಚಿಗವ ಆರಾಮಿಲ್ಲನ? ಏನಾಗೈತನ? ಅಯ್ಯ ಕಮಲಕ್ಕ, ಆಕಿಗೇನಾಕತಿ, ಆರಾಮದಾಳಲ್ಲ ಅತ್ತಿ. ಏನಾರ ಆದ್ರೂ ನಾ ಹೇಳ್ತಿರ್ಕಿಲ್ಲೇನು? ಹಾಂ, ಸುಮ್ಮ ಆಕಿ ಯಾವಾಗ ನೋಡ್ತೀವಾಗ ಬರೀ ತಲೆ ನುಸ್ತ, ಕಾಲು ನುಸ್ತ, ನಡ ನುಸ್ತ, ಬರೇ ಇದ್ರಾಗತ್ತ ತಗೋ. ಆಕಿದೇನು ಮಾಡ್ತಿದ್ದಿ? ಕುಂದ್ರು, ಚಾ ಮಾಡ್ಲೇನ? ಏ ಬೇಡ ಬೇಡ, ಚಾಗಿ ಎಲ್ಲ ಏನು ಬೇಡ, ನಾನಾ ಚಿಗೋ ನೋಡ್ಕೊಂಡು ಹೋದ್ರಾತಂತ ಬಂದೀನಿ. ಆಯ್ತು ತಗೋ ಹಂಗಾರ, ನಾನು ಹೋಗಿ ಬರ್ಲಿ ಹಂಗಾರ. ಹೋಗಾಕ ನಿಂತಲ್ಲ, ಏನು ಒಂದಿಟ್ಟು ಕೆಲಸ ಕೆಲಸ ಏನ್ರ ಅದಾನ ಕೇಳಿ ಬಟ್ಟೆ ಗಿಟ್ಟೆ ಎಲ್ಲ ಒಗೆದು ಕೊಟ್ಟು ಹೋಗ್ಬೇಕಲ್ಲ, ಓಡೋಗಾಕ ನಿಂತ ಹಂಗೆ ನೋಡಕ್ಕೆ ಒಂದು ಕಾಸು ಹಂಗೆ ನೋಡ್ಕೊಂಡು ಹೋಗ್ಬೇಕು ಅನ್ಕೊಂಡ್ ಬಂದಾಳನ ಯಾರಿಗೆ ಗೊತ್ತು. ಯವ್ವ ಕಮಲವ್ವ, ಒಂದು ಗ್ಲಾಸ್ ಕುಡಿಯಾಕ ನೀರು ತುಂಬ ಯವ್ವ, ಭಾಳ ಗಂಟ್ಲು ಒಣಗಿ ಬಿಟ್ಟೈತೆ, ಭಾಳ ನೀರಡಿಕೆ ಆದಂಗೆ ಆಗತ್ತೈತೆ ಯಾಕೋ. ಒಂದು ಗ್ಲಾಸ್ ತೊಗೊಂಬರ್ತೀನವ್ವ. ಹಂಗೆ ಮ್ಯಾಲ ರೂಮ್ನ್ಯಾಗ ನಂದು ಗುಳಿಗೆ ಐತಿ, ಒಂದು ತೊಗೊಂಬಂದು ಕೊಡಿಯವ್ವ. ತೊಗೊಂಡ ಒಂದಿಟ ಮಲ್ಕೋತಾನಂತ. ಯಾಕೋ ಭಾಳ ಕಾಲು ಹರಿಯಾಕತ್ತ ಬಿಟ್ಟಾವ ಒಂದ ಸಮನ, ಯಾಕಂತ ಗೊತ್ತಾಗವಲ್ತ. ಅಯ್ಯೋ ಚಿಗವ್ವ, ಮತ್ತೆ ಮೊದಲೇ ಹೇಳ್ಬೇಕಿಲ್ಲ, ತೊಗೊಂಬರಂಗಿಲ್ಲ ನಿಧಿ. ನಿಧಿ, ಒಂದು ಗ್ಲಾಸ್ ನೀರು ತುಂಬ, ನಾ ಹೋಗಿ ಗುಳಿಗೆ ತೊಗೊಂಬರ್ತಾನಂತ. ಏನಾರ ಒಗ್ಯಾನಿಗೆ ಏನಿದ್ರೆ ಒಗೆದು ಕೊಟ್ಟು ಹೋಗೋನು, ಬಡ ಬಡ ಹೋಗಿ. ಅಯ್ಯ ನಾ ಒಕ್ಕತನ್ ಬಿಡಕ್ಕ, ಇರ್ವಾತಕಂತ. ಪಾಪ ನೀನು ಇವತ್ತರ ಬಂದಿದಿ, ನಿನಗೆ ಹೆಂಗೆ ಹಚ್ಚಿಲ್ಲ ನಾನು ಒಗ್ಯಾಕ? ಇಷ್ಟೆಲ್ಲ ಇದ್ದಿದ್ದಾಳಕಿ ಪಾಪ ಬಂದಾಕಿಗೆ ಒಗ್ಯಾನ ಒಗಿತಾ ಅಂತ ನಾನಂದ್ರೆ ಹಲಕಿಸಿತಾಳು, ಇಲ್ಲಾಂದ್ರೆ ನಾಟಕ ಮಾಡ್ತಾಳ ನಾಟಕ. ನನ್ನ ಸಸಿ ಭಾಳ ಹೊಲಸು ಬುದ್ಧಿ ಐತಿವ್ವ, ಭಾಳ ಹೊಲಸು ಬುದ್ಧಿ ಐತಿ. ಕಮಲ ಹೋಗಿದ ಅರ್ಥ ಆಗಂಗಿಲ್ಲ ಭಾಳ, ಏನು ಮಾಡೋದು ಪಾಪ. ಅಯ್ಯೋ ಇರ್ಲಿ ತಗೋ, ಮತ್ತು ನೀನು ಯಾವಾಗ ಮಾಡ್ತೀವಿ ಮೊದಲು ಚಿಗೋ ಬೇರೆ ಆರಾಮಿಲ್ಲ ಅಂತ ನಿಂಗೂ ಒಬ್ಬಾಕಿಗೆ ಎಲ್ಲ ಮಾಡಿದ್ರಾಗ ಸಾಕಾಗ್ತೈತಿ. ನೀ ಅಡುಗೆ ಮಾಡ್ಕೊಂಡ ಸ್ವಲ್ಪ ಚಿಗೋ ಒಂದು ಗ್ಲಾಸ್ ನೀರು ತೊಂಬ, ಏನಾರ ಬಟ್ಟೆ ಹೊಳಿದಿದ್ದು ಎಲ್ಲ ತೆಗೆದಿಡ, ಬಡ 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 ಒಕ್ಕೊಟ್ಟ ಹೋಗಿ ಬರ್ತಾನಂತ ನಾನು. ಮತ್ತು ಮನೆಗೆ ಹುಡುಗರು ಬರ್ತಾರ ಅದಕ್ಕೆ. ಅಯ್ಯೋ ಮತ್ತು ನಾ ಇದು ಸರಿ ಬೇಡ ಅಂದ್ರೆ ಮತ್ತೆ ಬಿಟ್ಗಿಟ್ಟ ಓ ಹ್ಞೂ ಅಂತ ಹೇಳ್ಬಿಡ್ತಾನೆ. ಹ್ಞೂ ಆತಕ್ಕ, ನೀನು ಗುಳ್ಗಿ ಕೊಡ ಚಿಗೋಗ. ಅಯ್ಯ ಸರಿ ಸರಿ ಅತ್ತಿಗೆ, ನಾನು ಹೋಗಿ ಕೆಸ ನೀರು ತಗೊಂಬರ್ತಾನಂತ, ಎಲ್ಲ ತೆಗೆದಿಡ್ತಾನೆ. ನೀ ಹೋಗಿ ಪಟ ಪಟ ಹೋಗೋದ್ ಕಾಸ ಒಣಗಿ ಹಾಕ್ಬಿಟ್ಟು ಹೋಗ್ಬಿಡು, ಇಲ್ಲಾಂದ್ರೆ ಅಡುಗೆ ಮಾಡ್ತಾನಲ್ಲ ಊಟ ಮಾಡ್ಕೊಂಡು ಹೋಗ್ಬಿಡು ಅಂತೆ. ಸರಿ ಸರಿ ಆಯ್ತು. ಯವ್ವ ಚಲೋ ಆತು. ಈಗ ಬಂದ್ಲ. ನಾ ಅಷ್ಟೆಲ್ಲ ರಾಶಿ ಗಂಟ್ಲೆ ಅರ್ಬಿ ಯಾವಾಗ ಒಗ್ದು ಹಾಕ್ಲಿ ಯವ್ವ, ಇವ್ರ ಮನೆ ಮಿಷಿನ್ ಬೇರೆ ಇಲ್ಲ ಅಂತ ಅನ್ನತ್ತಿದ್ನಿ. ದೇವ್ರು ಬಂದಾಗ ಬಂದ್ಲ ಬಟ್ಟೆ ಒಗ್ಯಾಕಂತೇಳಿ, ಆ ದೇವ್ರ ಕಳ್ಸಿರ್ಬೇಕು. ಯಾಕೆ ಪಿಚ್ಚಿಗೆ ಒಂಥರ ಅದಿ, ಯಾಕ ನನ್ನ ಮುಂದೆ ಹೇಳಂಗಿಲ್ಲೇನು? ಹೆಂಗದ ನಿಧಿ, ಚಲೋ ನೋಡ್ಕೊಳತ್ತಾಳ ನೀನು?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ, ಎಲ್ಲರೂ ಆರಾಮದರಿ ಅಂತ ಅನ್ಕೊಂಡ. ಏನು ಹೇಳೋದಂತಂದ್ರೆ, ನನ್ನ ಒಂದು ಇನ್ನೊಂದು ಚಾನಲ್ದಾಗ ನಾನು ತಾಯಿ ಇಲ್ಲದ ತವರೂರು ಅಂತ ಹೇಳಿ ಒಂದು ಸೀರಿಯಲ್ನ ಹಾಕತ್ತಿದ್ನಿ. ಅದು ಭಾಳ ಚಂದ ಓಡಾಕತ್ತಿತ್ತು. ಆದ್ರೆ ವ್ಯೂಸು ಕೂಡ ಭಾಳ ಚಲೋ ಬರತ್ತಿತ್ತು. ಆದರೆ ಅದು ಸ್ವಲ್ಪ ಚಾನಲ್ದ ಪ್ರಾಬ್ಲಮ್ ಆಗೈತಿ. ಅದು ಪ್ರಾಬ್ಲಮ್ ಆಗಿರೋದ್ರಿಂದ ನಾನು RN cartoon Raichur ಚಾನಲಲ್ಲಿ ಎಲ್ಲ ವಿಡಿಯೋಸ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಅದ್ರಾಗ ಹೆಂಗೆ ಕಾರ್ಟೂನ್ ಇಂಟ್ರೆಸ್ಟಿಂಗ್ ಸ್ಟೋರಿದಾಗ ಹೆಂಗೆ ನೀವು ಸಪೋರ್ಟ್ ಮಾಡತ್ತಿದ್ರಲ್ಲ, ಹಂಗೆ ನಮ್ಗೆ RN cartoon Raichur ಚಾನಲ್ದಾಗ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ರಲ್ಲ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಅದಕ್ಕೆ ಹೆಂಗೆ ನೀವು ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ರಲ್ಲ, ಇನ್ನು ಮುಂದೆ ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದು ಏನಾಯಿತು ಗೊತ್ತಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟೈತಿ ಚಾನಲ್, ಅದ್ರಾಗ ಯಾಕೋ ಇದಾಗತ್ತಿಲ್ಲ. ಅದಕ್ಕೆ ನಾನು RN cartoon ಚಾನಲ್ದಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇದ್ರೆ ಅದಕ್ಕೂ ಕೂಡ ಒಳ್ಳೇದಾಗ್ತತಿ ಅಂತ ಹೇಳಿ ನಾನು ನಂಬೇನ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ ಎಲ್ಲ ಫ್ರೆಂಡ್ಸ್ನು ಕೇಳೋದು ಒಂದೇ, ಪ್ಲೀಸ್ ಆ ವಿಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಅದು ಹೆಂಗೆ ವಿಡಿಯೋಸ್ ಐತಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತತಿ. ಪ್ರತಿಯೊಂದು ಭಾಗನ ನೋಡಿರಿ, ಮತ್ತು ಅಷ್ಟೇ ಕೇಳೋದು, ಪ್ರತಿಯೊಂದು ಭಾಗ ನೋಡಿರಿ. ಅದ್ರಾಗ ಹೆಂಗೆ ವ್ಯೂಸ್ ಬರತ್ತಿತ್ತಲ್ಲ, ಇನ್ನು ಮುಂದೆ ಇದ್ರವಾಗೂ ಹಂಗೆ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಇವತ್ತಿಂದ ಅದು ಒಂದನೇ ಭಾಗದಿಂದ ನಾನು ಮತ್ತೆ ಸ್ಟಾರ್ಟ್ ಮಾಡತ್ತೀನಿ. ಒಂದನೇ ಭಾಗದ ಬರ್ತತಿ, ಈವ್ನಿಂಗ್ ಒಳಗೆ ಬರ್ತತಿ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಇದ್ರಾಗ ನೋಡತ್ತಿದ್ರಲ್ಲ, ಪ್ಲೀಸ್ ಅದ್ರಾಗ ಕೂಡ ನೋಡ್ರಿ ಅಂತ ಕೇಳ್ಕೊತೀನಿ. ಇಷ್ಟೇ ಕೇಳ್ಕೊಳ್ಳೋದು, ಭಾಳ ಏನೂ ಇಲ್ಲ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪ್ಲೀಸ್ ನಮ್ಮ RN cartoon ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ ಮತ್ತು ಚಾನಲ್ನ ನೋಡಿರಿ, ಸಾರಿ, ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. Thank you.